ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರು ಮಂಗಳವಾರ ಬೀದರ್ ಜಿಲ್ಲಾ ಪ್ರವಾಸ ಕೈಗೊಂಡು ಜಿಲ್ಲೆಯಲ್ಲಿ ಭಾರೀ ಮಳೆ ಮತ್ತು ಪ್ರವಾಹದಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿದರು. ರೈತರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದರು. ಸರ್ಕಾರ ಕೈಗೊಂಡಿರುವ ನೆರೆ ಪರಿಹಾರ ಕಾರ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದುಕೊಂಡರು. ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರೊಂದಿಗೆ ಬೀದರ್ನ ಉತ್ತರ ವಿಧಾನಸಭಾ ಮತಕ್ಷೇತ್ರದ ಮರ್ಕಲ್, ಅಲಿಯಂಬರ್, ಇಸ್ಲಾಂಪುರ, ಜಾಂಬಾಡ್ ಗ್ರಾಮಗಳಿಗೆ ರೈತರ ಜಮೀನುಗಳಿಗೆ ಭೇಟಿ ನೀಡಿದರು. ಮರ್ಕಲ್ ಹಾಗೂ ಇತರೆ ಗ್ರಾಮಗಳಲ್ಲಿ ಹಾನಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಿಖಿಲ್ ಕುಮಾರಸ್ವಾಮಿಯವರು ಮನೆ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ಸಂತ್ರಸ್ತರಿಗೆ ಪಕ್ಷದ ವತಿಯಿಂದ ಧನ ಸಹಾಯ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ನಾನು ಈಗಾಗಲೇ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯ ಪ್ರವಾಸ ಮಾಡಿದ್ದೇನೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ರೈತರು, ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅಪಾರ ಪ್ರಮಾಣದ ಬೆಳೆ ಹಾನಿ ಉಂಟಾಗಿದೆ. ಸಾಕಷ್ಟು ಜನರು ಮನೆ ಕೂಡ ಕಳೆದುಕೊಂಡು ಸಮಸ್ಯೆಗೆ ಸಿಲುಕಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಬೆಳೆ ಕಳೆದುಕೊಂಡ ರೈತರ ಮತ್ತು ಮನೆ ಸಂತ್ರಸ್ತರ ನೆರವಿಗೆ ಧಾವಿಸಬೇಕು. ಮಳೆಯಿಂದಾಗಿ ಉಂಟಾಗಿರುವ ಹಾನಿಯ ಬಗ್ಗೆ ನಾನು ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ನೀಡಿ ಕೇಂದ್ರದಿಂದಲೂ ಪರಿಹಾರ ನೀಡುವಂತೆ ಮನವಿ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡ ಬಂಡೆಪ್ಪ ಖಾಶಂಪುರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ಪಾಟೀಲ್ ಸೋಲ್ಪುರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟೇಕರ್, ಪ್ರಮುಖರಾದ ಸೂರ್ಯಕಾಂತ್ ನಾಗಮಾರಪಳ್ಳಿ, ಐಲಿನ್ ಜಾನ್ ಮಠಪತಿ, ಅಶೋಕ್ ಕೋಡ್ಗೆ, ಶಾಂತಲಿಂಗ್ ಸಾಳಗಿ, ರಾಜಶೇಖರ್ ಜವಳೆ, ದೇವೇಂದ್ರ ಸೋನಿ, ಲಲಿತಾ ಕರಂಜೆ, ಶಿವಪುತ್ರ ಮಾಳಗೆ, ಬಸವರಾಜ ಪಾಟೀಲ್ ಹಾರೂರ್ಗೇರಿ, ರಾಜು ಚಿಂತಾಮಣಿ, ಸುದರ್ಶನ್ ಸುಂದರ್ ರಾಜ್, ಅಭಿ ಕಾಳೆ, ಬೊಮ್ಮಗೊಂಡ ಚಿಟ್ಟಾವಾಡಿ, ರೇವಣಸಿದ್ದಪ್ಪ ಪಾಟೀಲ್, ಬಸವರಾಜ ಶಹಾಪುರೆ, ಮಲ್ಲಿಕಾರ್ಜುನ್ ನೆಳಗೆ, ಪ್ರಶಾಂತ್ ವಿಶ್ವಕರ್ಮ, ಸಂಗು ಚಿದ್ರಿ, ಜಾಫಟ್ ಕಡ್ಯಾಳ, ತಾನಾಜಿ ತೋರ್ಣೇಕರ್, ಮನೋಹರ್ ದಂಡೆ, ಅರುಣ್ ಕುಮಾರ್, ತರುಣ್ ಸೂರ್ಯಕಾಂತ ನಾಗಮಾರಪಳ್ಳಿ ಸೇರಿದಂತೆ ಮತ್ತಿತರರು ಇದ್ದರು.
ರೈತರ ಮುಂದೆ ಎಲ್ಲ ರೈತರ ಬೆನ್ನೆಲುಬು. ಮತ್ತ ನಿಮ್ಮ ತಂದೆಯವ್ರು ಇದ್ದಾಗ ನಿಮ್ಮ ತಂದೆಯವರೇ ನಮಗೆ ಸಹಾಯ.
ಕೇಂದ್ರ ಸರ್ಕಾರದ ಕಡೆನೂ ಒತ್ತಾಯ ಮಾಡೋಣ, ಬಹಳ ಗಟ್ಟಿ. ರಾಜ್ಯ ಸರ್ಕಾರದ್ದು ಅದಕ್ಕಿಂತ 100 ಪಟ್ಟು ಜಾಸ್ತಿ ಇವತ್ತಿದೆ ಹೊಣೆಗಾರಿಕೆ. ಅವ್ರಿಗೂ ಪ್ರಶ್ನೆ ಮಾಡಬೇಕಾಗ್ತದೆ. ಅದು ಇವತ್ತು ಎಷ್ಟು
ನೀವು ಏನಾರ ಮಾಡಿ ವಾಟ್ಸಪ್ಲೆ ಮಾಡಿದ್ರೆ ನಾವು ಉಳಿತೇವು. ಅಂದ್ರೆ ಹಿಂಗೆ ಹೊಲ ಮಾರ್ಕೊತ ತಿನ್ಕೊತ
ನಿನ್ನೆ APMC ಹೋದಾಗ ರೈತರ ಜೊತೆ ಸಂವಾದ ಆಯ್ತಲ್ಲ, ಕುಮಾರಣ್ಣ ಅವರು.
ಯಾಕಂದ್ರ ಅದು ಕ್ಲಿಯರ್ ಮಾಡಿದೆವು ನಾವು. ಈ ನಾವು ಯಾಕೆ ಕೊಡಬೇಕು? ನಮ್ಮ ಹೊಲ ನಾವು ಬಾಯಿ ತಡ್ಕೊಂಡು ನಾವು ರೊಕ್ಕ ಹಾಕಿ ನಾವು ಮಾಡಿದ್ದು ನೀವು ಕೊಡ್ಬೇಕಾ? ಈಗ ಕೃಷ್ಣ ಅದ, ತುಂಗಭದ್ರ ಅದ, ಅಂತವ್ರು ಯಾರು ಯಾರಿಗೆ ಯಾರು ರೊಕ್ಕ ಕೊಟ್ಟಾರೆ? ಅಲ್ಲ, ನೀವು ರೊಕ್ಕ ಖರ್ಚ ಕರೋಡ್ ರೂಪಾಯಿ ಖರ್ಚು ಮಾಡಿ ನೀವು ಮಾಡಿರಿ.
ನಾವು ಬಾಯಿ ಹೊಡೆದು ನಾವೇ ಕರೆಕ್ಟ್ ತಗೊಂಡು ಅದು
ನೀವು ದುಡ್ಡು ನಮ್ಗೆ ಇದು ಅಂತ ಸಾಹೇಬರು ಈಗ ಇನ್ನೊಂದು ಬಿಡಿ ಸರ್, ನಾನು ನೋಡಿದ
ಎಲ್ಲಿ ಬರ್ಬೇಕು?
ನಿನ್ನೆ ಎಲ್ಲ ನಾನು ಅಫ್ಜಲ್ಪುರದಲ್ಲೆಲ್ಲ ಎಲ್ಲ ಒಣಗೋಗಿ
ಮಟ್ಟಿಗೆ ಸರ ಮಿನಿಸ್ಟರ್ ಸಾಹೇಬ್ರೆ, ನಮ್ಮ 100 10 ರೂಪಾಯಿ ಯಾರು ಇವಾಗ ಬಂದಿಲ್ಲ.
ಯಾರ ಅಕೌಂಟ್ ಬಿದ್ದಿಲ್ಲ ಸರ್ ಅದು.
ನೆನ್ಪಿಟ್ಕೊಳ್ಳಿ, ನಿಮಗೆ ಹೇಳ್ತೇನೆ ಕೇಳ್ರಿ.
ಯಾರಿಗ್ ದುಡ್ಡು ಬಂದಿಲ್ಲ.
ಆ ದುಡ್ಡು ಏನ್ ಮಾಡ್ತಾರ ಅಂತಂದ್ರ, ಇದು ಬ್ರಿಡ್ಜ್ ಅದ, ಆ ಬ್ರಿಡ್ಜ್ ಬಲ್ಲು ಏನದ ಅಂತಂದ್ರ ಅತಿವೃಷ್ಟಿದ ಮಾಡಿದಂತ ಬರ್ತದ. ದಯಮಾಡಿ ಅದಕ್ಕೆ ಯಾವ ರೀತಿ ಒಂದು ರೈತರ ಖಾತಾ ರೊಕ್ಕ ಹಾಕ್ತೀರಿ, ಏನ್ ಹಾಕ್ತೀರಿ, ಅದು ನಿಮ್ಗೆ ಬಿಟ್ಟ ವಿಷಯ.
ಅಣ್ಣ
ರೈತರ ಖಾತಾದ ರೊಕ್ಕ ಬರಪಲೆ ಮಾಡ್ರಿ.
ಒಂದ್ ಎಳೆಗ್ ರೈತರು ಬೇಕಂದ್ರು ನಾವು ಬರ್ಲಾಕ್ ರೆಡಿ ಇದ್ದೇವು.
ಅದು ನಾವು ಹೋರಾಟ ಮಾಡಿ ನೀವೆಲ್ಲ ಇದ್ದೆ ಸರ್.
ಹಾ, ನಮ್ ಸರ್ ಹಿಂದೆ.
ನೀವೆಲ್ಲ.
ನೀರ್ ಹಾಕೋಣ.
ಇಲ್ಲಿ ಎಲ್ಲೂ ಕಂಪ್ನಿ ಇಲ್ಲ ಸರ್. ಸೊ ಬೇಕಾದಷ್ಟು ಮಕ್ಕಳು BBA. ಹಾ ಸರ್, ನಾನು ಆದಷ್ಟು ಸರ್ ಕಡೆಯಿಂದ ಭಾಳ.
ಬನ್ನಿ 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 ಅಣ್ಣ, ಚೆನ್ನಾಗಿದ್ದೀರಾ? ಪೂರ್ವ ಮುಂಗಾರು ಮಳೆಯಿಂದಾಗಿ ಸಾಕಷ್ಟು ರೈತರ ಬದುಕು ಇವತ್ತು ಬಹಳ ಚಿಂತಾಜನಕ ಪರಿಸ್ಥಿತಿಗೆ ಬಂದು ತಲುಪಿದೆ. ಜನತಾದಳ ಪಕ್ಷದ ನಾಯಕರುಗಳು ನಾವೆಲ್ಲರೂ ಕೂಡಿ ನಿನ್ನೆ ದಿನ ಕಲಬುರಗಿ ಜಿಲ್ಲೆಗೆ ಭೇಟಿಯನ್ನ ಕೊಟ್ಟಿದ್ದೆವು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಇರ್ಬೋದು, ಅಫ್ಜಲ್ಪುರ ಇರ್ಬೋದು, ಈ ಭಾಗದ ರೈತರ ಸಂಕಷ್ಟವನ್ನ ಹತ್ತಿರದಿಂದ ಹೋಗಿ ಅವರ ಹೊಲ ಗದ್ದೆಗಳಲ್ಲಿ ನಿಂತು ಅದನ್ನ ಆಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಒಟ್ಟಾರೆಯಾಗಿ ಈ ಬಾರಿ ಅತಿವೃಷ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ಕೃಷಿಯನ್ನ ಬೆಳೀತಕ್ಕಂಥ ರೈತಾಪಿ ವರ್ಗಕ್ಕೆ ಏನೊಂದು ದೊಡ್ಡ ಸಮಸ್ಯೆ ಉಂಟಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರೈತರು ಹೇಳ್ತಕ್ಕಂಥದ್ದಿಷ್ಟೇ, ಕಳೆದ ಬೀದರ್ ಇರ್ಬೋದು, ಕಲಬುರಗಿ ಎರಡೂ ಕಡೆ ರೈತರು ಒಂದೇ ಮಾತು ಹೇಳ್ತಾರೆ. ಕಲಬುರಗಿ ಜಿಲ್ಲೆಯಲ್ಲಿ 1,05,000 ಹೆಕ್ಟೇರ್ ಜಮೀನ್ ಪ್ರದೇಶ ಅಷ್ಟು ಸಂಪೂರ್ಣವಾಗಿ ಇವತ್ತು ಲಾಸ್ ಆಗಿದೆ, ನಾಶ ಆಗಿದೆ ಬೆಳೆ. ಬೀದರ್ಗೆ ಬಂದಾಗ ನೀವು ಹತ್ತತ್ರ 79,000 80,000 ಹೆಕ್ಟೇರ್ ಜಮೀನ್ ಪ್ರದೇಶ ಸಂಪೂರ್ಣವಾಗಿ ಬೆಳೆ ಏನು ಬೆಳೀತಕ್ಕಂಥದ್ದಕ್ಕೆ ರೈತರು ಈ ಬಾರಿ ಬಿತ್ತನೆ ಬೀಜವನ್ನ ಬಿತ್ತಿದ್ರು. ಆದ್ರೆ ಸಂಪೂರ್ಣವಾಗಿ ಇವತ್ತು ನೀವೇ ನೋಡಿದ್ದೀರಿ, ಇಳಿದು ತೋರಿಸಿದ್ದೇವೆ, ನೋಡಿದ್ದೇವೆ ನಾವು ಕೂಡ. ಇವತ್ತು ಉದ್ದಿರ್ಬೋದು, ಹೆಸರಿರ್ಬೋದು, ತೊಗರಿ, ವಿಶೇಷವಾಗಿ ತೊಗರಿ, ಹತ್ತಿ ಇರ್ಬೋದು, ಆಮೇಲೆ ಸೋಯಾಬೀನ್ ಇರ್ಬೋದು, ಈ ರೀತಿ ಇವೆಲ್ಲವೂ ಕೂಡ ಏನು ಪ್ರತಿ ವರ್ಷ ರೈತರು ಬೆಳೀತಾರೆ. ಆದ್ರೆ ಈ ವರ್ಷ ಬಹಳ ಗಂಭೀರವಾದಂತ ಒಂದು ಸ್ಥಿತಿಗೆ ಇವತ್ತು ರೈತರು ಹೋಗಿ ತಲುಪಿದ್ದಾರೆ.
ರೈತರನ್ನ ಇವತ್ತು ಗಮನಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಎಕರೆಗೆ ಕನಿಷ್ಠ ಪಕ್ಷ 20ರಿಂದ 25,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡುವ ಮೂಲಕ ಒಂದು ವಿಶೇಷ ಪ್ಯಾಕೇಜ್ನ ರೈತಾಪಿ ವರ್ಗಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ಇಡಬೇಕು ಅಂತಕ್ಕಂಥದ್ದು ರೈತರ ಪರವಾಗಿ ಇವತ್ತು ಪಕ್ಷದ ವತಿಯಿಂದ ನಾವೆಲ್ಲರೂ ಆಗ್ರಹಿಸ್ತೀವಿ, ಒತ್ತಾಯಿಸ್ತೀವಿ.
ಸರ್, ಸಮಸ್ಯೆ ಹೆಚ್ಚಾಯ್ತಾ ಸರ್ ನಿಮಗೆ?
ತಂದೆಯವರು ಲೋಕಸಭಾ ಕ್ಷೇತ್ರದ ಸಂಸದರಿದ್ದಾರೆ. ನಾನು ಬೆಂಗಳೂರಿನಲ್ಲಿ ಕೂತು ಪತ್ರಿಕಾಗೋಷ್ಠಿ ನಡೆಸಿದಾಗ ಕಳೆದ ವಾರನೇ ನಾನು ಇಲ್ಲಿ ಬರ್ತೇನೆ ಅಂತಕ್ಕಂಥದ್ದು ಕೂಡ ದಿನಾಂಕ ಘೋಷಣೆ ಮಾಡಿದ್ದೆ. ಅದು ನಮ್ಮ ನಾಯಕರಿಗೆಲ್ಲರಿಗೂ ಗೊತ್ತಿದೆ. ಆದ್ರೆ ತಂದೆಯವರು ಡೆಲ್ಲಿಯಲ್ಲಿ ಇದ್ದಂತ ಕಾರಣ ಯಾರಾದ್ರೂ ಒಬ್ರು ಅಲ್ಲಿ ಪ್ರತಿನಿಧಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಕಾರಣ ಜಿಲ್ಲೆಯ ಜನತೆ ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. 3 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಒಂದು ಲೀಡನ್ನ ಕೊಟ್ಟು ಗೆಲ್ಸಿರ್ತಕ್ಕಂಥ ಜಿಲ್ಲೆ ಜನ, ನಮಗೂ ಒಂದಷ್ಟು ಜವಾಬ್ದಾರಿಗಳಿದೆ. ಹಾಗಾಗಿ ಆ ಘಟನೆಯ ಸ್ಥಳಕ್ಕೆ ನಾವು ಭೇಟಿ ಕೊಡ್ತಕ್ಕಂಥ ಅಗತ್ಯತೆ ಇತ್ತು, ಕೊಟ್ಟಿದ್ದೇವೆ. ಅದು ಮುಗಿತಾ ಇದ್ದಂಗೆ ಒಂದು ವಾರದ ಏನು ಸುದ್ದಿ ಮದ್ದೂರ್ದು ಎಲ್ಲ ನಿಂತ ಬಳಿಕ ಇಮ್ಮಿಡಿಯೇಟ್ ಆಗಿ ಬಂದಿದ್ದೇನೆ. ಸೋಮವಾರ ದಿನ, ನಿನ್ನೆ ದಿನ ಕಲಬುರಗಿಗೆ ಬಂದಿದ್ದೇನೆ, ಇವತ್ತು ಮಂಗಳವಾರ ಬೀದರ್ ಜಿಲ್ಲೆಗೆ ಬಂದಿದ್ದೇನೆ.
ಸರ್ಕಾರದಲ್ಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ಈಗ ಏನು ಸ್ಲ್ಯಾಬ್, GST slab ಕಡಿತ ಮಾಡಿದೆ CM ಅವರು ಹೇಳ್ತಾರೆ 70,000 ಕೋಟಿ ನಮ್ಗೆ ನಷ್ಟ ಆಗಿದೆ ಸರ್, ಪರಿಹಾರ ಎಷ್ಟು ಕೊಡ್ಬೋದು ಸರ್?
ನೋಡಿ, ಇವತ್ತು ಯಾವ್ದ್ಯಾವ್ದೋ ಕಾರಣಗಳು ಕೊಟ್ಟು ನುಲ್ಚ್ಕೊಳ್ತಕ್ಕಂಥದ್ದು ಬೇಡ. ಇದು ರೈತರ ವಿಚಾರ, ಇಲ್ಲಿ ಯಾರು ರಾಜಕಾರಣ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ. ಸುಮ್ಮನೆ ರಾಜಕೀಯ ಪಕ್ಷಗಳು ವೇದಿಕೆಗಳಲ್ಲಿ ನಿಂತು ದೊಡ್ಡ ದೊಡ್ಡ ಉದ್ದ ಉದ್ದ ಭಾಷಣ, ರೈತರು ಈ ದೇಶದ ಬೆನ್ನೆಲುಬು ಇದೆಲ್ಲ ಚರ್ಚೆ ಮಾಡ್ತಕ್ಕಂಥದ್ರಲ್ಲಿ ಯಾವ ರೈತರು ಹೊಟ್ಟೆ ತುಂಬೋದಿಲ್ಲ. ಅಂತಿಮವಾಗಿ ಇವತ್ತು ನಾವು ಜನತಾದಳ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ರೈತರ ಪರವಾಗಿ ಕೊಟ್ಟಿರ್ತಕ್ಕಂಥ ಮಾತನ್ನ ಯಾವ ರೀತಿ ಉಳಿಸ್ಕೊಂಡಿದೀವಿ ಅಂತಕ್ಕಂಥದ್ದು ನಾವ್ ಹೇಳ್ತಕ್ಕಂಥದ್ದಲ್ಲ. ನಿನ್ನೆ ದಿನ ಕಲಬುರಗಿ ಜೇವರ್ಗಿ ಅಫ್ಜಲ್ಪುರಕ್ಕೆ ಹೋದಾಗ
ಇವತ್ತು ಹೇಳ್ತಾವ್ರೆ.
ರೈತರು ಇವತ್ತು ಹೇಳತ್ತೀವಿ ಸರ್, ರೈತರನ್ನು ಹೇಳತ್ತೀವಿ ಸರ್.
ಇಲ್ಲಿ ಬೀದರ್ನ ನಮ್ಮ ರೈತರು ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ರಾಷ್ಟ್ರೀಕೃತ ಬ್ಯಾಂಕು ಮತ್ತೆ ಸಹಕಾರಿ ಸಂಘದ ಬ್ಯಾಂಕ್ಗಳ ಸಂಪೂರ್ಣ ಸಾಲ ಮನ್ನಾ ಮಾಡಿದ್ದಾರೆ. ಅದೇ ರೀತಿ ಮತ್ತೆ ಈ ರಾಜ್ಯ ಸರ್ಕಾರವು ನಮ್ಮ ಸಾಲವನ್ನ ಮನ್ನಾ ಮಾಡ್ಬೇಕು, ಕಷ್ಟದಲ್ಲಿದ್ದೇವೆ ಅಂತ ಹೇಳ್ತಾರೆ. ಈಗ ಒಂದ್ ಕಡೆ ನಿಮ್ಗೆ ಗೊತ್ತಿದೆ, ರಾಜ್ಯ ಸರ್ಕಾರ ರೈತರ ವಿಚಾರದಲ್ಲಿ ಗೊಬ್ಬರ ಕೊಡ್ತಕ್ಕಂಥ ವಿಚಾರದಲ್ಲಿ ಯಾವ ರೀತಿಯಾದಂತ ಒಂದು ವೈಫಲ್ಯತೆ ತೋರಿಸಿದೆ. ಇವತ್ತು ಅಂತಿಮವಾಗಿ 260 ರೂಪಾಯಿ ಚೀಲದ ಬೆಲೆ ಗೊಬ್ಬರಕ್ಕೆ 260 ರೂಪಾಯಿ ಚೀಲದ ಬೆಲೆ.
ದಾರಿ ತುಂಬ ಆಗಿದೆ ಸರ್ ಅದು.
ಗೊಬ್ಬರ ಸಿಕ್ಕದೆ ಹೋದಾಗ ಗೊಬ್ಬರ ಬೇಕೇ ಬೇಕಲ್ಲ. ರೈತರು ಏನ್ ಮಾಡಿದ್ದಾರೆ, ಬ್ಲಾಕ್ ಮಾರ್ಕೆಟ್ಗೆ ಹೋಗಿದ್ದಾರೆ, 1200 ರೂಪಾಯಿ 1400 ರೂಪಾಯಿ ಒಂದ್ ಚೀಲದ ಬೆಲೆ ಕೊಟ್ಟು ತಗೊಂಡ್ಬಂದಿದ್ದಾರೆ. ಇದ್ರ ಹೊಣೆಗಾರಿಕೆ ತಗೊಂಡ್ಬೇಕಾಗಿರೋರು ಯಾರು? ಹೊರಬೇಕಾಗಿರೋರು ಸರ್ಕಾರ. ರಾಜ್ಯ ಕೃಷಿ ಮಂತ್ರಿಗಳು, ನೀವು ಒಂದ್ ಪ್ರಶ್ನೆ ಕೇಳಿದ್ರಿ ನನಗೆ, ಈ ಪ್ರಶ್ನೆ ದಯವಿಟ್ಟು ನೀವು ರಾಜ್ಯ ಕೃಷಿ ಮಂತ್ರಿ ಕೇಳ್ಬೇಕು. ಬಂದ್ರೆ ಬರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ ಈ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ದು ಬಹುಶಃ ಕೃಷಿ ರಾಜ್ಯದ ಮಂತ್ರಿಗಳಿಗೆ ಗೊತ್ತಿದೆಯಲ್ವೋ ನನಗೆ ಗೊತ್ತಿಲ್ಲ. ಅದು ಬಹುಶಃ ತಾವುಗಳೆಲ್ಲ ನೆನ್ಸ್ಬೇಕಾಗ್ತದ ಅವ್ರಿಗೆ. ಇಲ್ಲಿವರೆಗೂ ಅವ್ರು ಎಲ್ಲೂ ಭೇಟಿ ಕೊಟ್ಟಿಲ್ಲ, ಇದ್ರ ಬಗ್ಗೆ ಒಂದ್ ಚರ್ಚೆ ಮಾಡಿಲ್ಲ.
ಒಂದ್ ತಿಂಗಳಾಯ್ತು ಸರ್, ಈಗ ಒಂದ್ ತಿಂಗಳಾಯ್ತು, ಡಾಟಾ ಸುಂದಕ್ಕಿಲ್ಲ ಸರ್, ಎಷ್ಟು ಬೆಳೆ ಹಾನಿಗಿದೆ, ಎಷ್ಟು ಇದಾಗಿದೆ ಅಂತ.
ಅಧಿಕಾರಿಗಳು ಕೂಡ ಗ್ರಾಮಕ್ಕೆ ಬರ್ತಾ ಇಲ್ಲ
ಅಲ್ಲ,
ಅಂದ್ರೆ
ಅಂತ ಗ್ರಾಮಸ್ಥರ ರೈತರು ಆರೋಪ
ಈಗ
ಸರ್ಕಾರಕ್ಕೆ ಎಷ್ಟೊಂದು
ಮಾಡ್ತಾರೆ.
ದಿನ APMC yard ನಲ್ಲಿ ರೈತರ ಜೊತೆ ಸಂವಾದ ಮಾಡಿದಾಗ ರೈತರು ಹೇಳಿದಂಥದ್ದು, ಇವತ್ತೇನು ಕೆಲವೊಂದಷ್ಟು ಜಾಯಿಂಟ್ ಸರ್ವೆಗಳಾಗಬೇಕಾಗಿದೆ. ಒಂದ್ ಕಡೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಮತ್ತೊಂದ್ ಕಡೆ ರೆವಿನ್ಯೂ ಡಿಪಾರ್ಟ್ಮೆಂಟು, ಎರಡು ಸೇರಿ ಅಗ್ರಿಕಲ್ಚರ್ ಸರ್ವೆ ಮಾಡಿ ವೈಜ್ಞಾನಿಕವಾದಂತ ಒಂದು ರಿಪೋರ್ಟ್ ಅನ್ನ ತಯಾರಿ ಮಾಡ್ಕೊಡ್ಬೇಕಾಗ್ತದೆ. ಆದ್ರೆ ರೈತರು ಹೇಳ್ತಾರೆ, ನಮ್ಮ ಹೊಲ ಗದ್ದೆಗಳಿಗೆ ಬಂದೇ ಇಲ್ಲ, ಬಹುತೇಕರು ಹೊಲ ಗದ್ದೆಗಳಿಗೆ ಬಂದೇ ಇಲ್ಲ, ಇವ್ರಿಗೆ ಬೇಕಾದಂತ ಇವರು ರಿಪೋರ್ಟ್ ನ ತಯಾರಿ ಮಾಡ್ಕೊಂಡಿದ್ದಾರೆ, ನಮ್ನೆಲ್ಲ ಕೈ ಬಿಟ್ಟಿದ್ದಾರೆ ಅಂತ. ಇದ್ರ ಹೊಣೆಗಾರಿಕೆ ತಗೋಬೇಕಾಗಿರೋರು ಯಾರು?
ಸರ್, ಈಗ ಎಲ್ಲರೂ ಸಚಿವರೆಲ್ಲರೂ ಬಂದು ವಿಸಿಟ್ ಮಾಡೋದು ಎಲ್ಲ ಮಾಡತ್ತಾರೆ.
ರಾಜ್ಯ ಸರ್ಕಾರ.
ಮುಂಗಾರು ಬೆಳೆ ಹೋಯ್ತು, ಹಿಂಗಾರು ಬಿತ್ತನೆ ಮಾಡೋ ದುಡ್ಡು ರೈತರಿಗೆ ದುಡ್ಡು ಇಲ್ಲ. ಈಗ ಬರೀ ವಿಸಿಟಿಂಗ್ ಆಯ್ತದ ಅಥವಾ ಅದೇ ಸರ್ಕಾರ ಏನಾದ್ರು ಕೊಡ್ತಾರೆ ರೈತರಿಗೆ ಏನಾದ್ರು ಈಗ?
ಅದು ನೀವು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕು ಗಟ್ಟಿ ಧ್ವನಿಯಾಗಿ. ನಾವು ನಮ್ ಕೆಲಸ ನಾವು ಒಂದು ಪ್ರಾದೇಶಿಕ ಪಕ್ಷವಾಗಿ, ರೈತರ ಪರವಾದಂತ ಪಕ್ಷವಾಗಿ ನಾವು ಪ್ರಶ್ನೆ ಮಾಡ್ತೇವೆ. ಇನ್ನ ಪ್ರೆಸ್ ಮೀಟ್ ಅಲ್ಲಿ ಮಾಡ್ತೀನಿ ಬರ.
ಸರ್, ಇದು ವಿಡಿಯೋ ಕಾನ್ಫರೆನ್ಸ್ ಮಾತ್ರ ಸಿಎಂ ಸರ್ಕಾರ ಕಡೆಯಿಂದ.
ಕುಮಾರಸ್ವಾಮಿ ಅವರಿಗೆ ಕ್ಯಾತಗಾನಹಳ್ಳಿ ಭೂ ಒತ್ತುವರಿ ಸಂಬಂಧ ರಿಲೀಫ್ ಕೊಟ್ಟಿದೆ ಸರ್.
ಯಾವ್ದನ್ನ?
ಭೂ ಒತ್ತುವರಿ ಕ್ಯಾತಗಾನಹಳ್ಳಿ ರಾಮನಗರ.
ಬನ್ನಿ.